ನಿಮ್ಮ ಶ್ರೀ ಶಂಕರ ವಾಹಿನಿಯಲ್ಲಿ.
அமைவிடத்தை கொண்டே தகப்பனாருக்கு வந்து இப்படி இருக்கும் அல்லது தகப்பனாருக்கும் பிள்ளைக்குமான உறவு எப்படி இருக்கும் அப்படிங்கிறதெல்லாம் அந்த சூரியனுடைய அமைவிடத்தை கொண்டு சொல்கிறார்கள்.
ನಿಮ್ಮ ವಾಹಿನಿ ಕನ್ನಡದ ವಾಹಿನಿಯಾಗಿ ಶುರುವಾದಂಥದ್ದು.
ಓಕೆ.
ಆಮೇಲೆ ಏನ್ ಮಾಡ್ತೀರಾ, ತಮಿಳು ಮತ್ತು ಕನ್ನಡವನ್ನ ಮಿಕ್ಸ್ ಆಗಿ ಪ್ರಸಾರ ಮಾಡಕ್ ಶುರು ಮಾಡ್ತೀರಾ. ಕನ್ನಡವಾಗಿ ಶುರುವಾದಂತ ವಾಹಿನಿ ಇವತ್ತು ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ತಮಿಳಾಗಿ ಪರಿವರ್ತನೆ ಆಗಿದೆ. ತಮಿಳು ವಾಹಿನಿಯನ್ನ ಕರ್ನಾಟಕದಲ್ಲಿ ಇರೋಂಥ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಾರ ಆ ಥರ ಇದ್ರೆ ಹೋಗಿ ಚೆನ್ನೈ ನಗರದಲ್ಲಿ ರಾಜಾರೋಷ ಮಾಡ್ಕೊಬಹುದು. ಕರ್ನಾಟಕದಲ್ಲಿ ಇದ್ಮೇಲೆ ನಿಮ್ಮ ವಾಹಿನಿ ಕನ್ನಡ ಆಗಿದ್ರೆ ಮಾತ್ರ ಇಲ್ಲಿ ಇರ್ಬೇಕು, ಇಲ್ಲ ಅಂದ್ರೆ 15 ದಿವಸ ಟೈಮು. ನಿಮ್ಮ ವಾಹಿನಿ ಕಚೇರಿ ನಾವೇ ಹೊಡೆದಾಕ್ತೀವಿ. ಈಗ ನಿಮ್ಮ ವಾಹಿನಿ ಕನ್ನಡದ ವಾಹಿನಿಯಾಗಿ ಶುರುವಾದಂಥದ್ದು.
ಓಕೆ.
ಆಮೇಲೆ ಏನ್ ಮಾಡ್ತೀರಾ, ತಮಿಳು ಮತ್ತು ಕನ್ನಡವನ್ನ ಮಿಕ್ಸ್ ಆಗಿ ಪ್ರಸಾರ ಮಾಡಕ್ ಶುರು ಮಾಡ್ತೀರಾ. ಗೊತ್ತಾಯ್ತಾ? ಧಾರ್ಮಿಕ ಕಾರ್ಯಕ್ರಮಗಳನ್ನ ನಿಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡ್ತಾ ಇರ್ತೀರಾ. ಕನ್ನಡವಾಗಿ ಶುರುವಾದಂತ ವಾಹಿನಿ ಇವತ್ತು ಸಂಪೂರ್ಣವಾಗಿ 100ಕ್ಕೆ 100ರಷ್ಟು ತಮಿಳಾಗಿ ಪರಿವರ್ತನೆ ಆಗಿದೆ.
ஸ்ரீ சங்கரா டிவி நேயர்களுக்கு நமஸ்காரம். இனிய காலை பொழுதிலே உங்கள் அனைவரையும் சுபதினம் நிகழ்ச்சியில் சந்திப்பதில் மிக்க மகிழ்ச்சி.
ಕನ್ನಡದ್ದು ಸೇಲ್ ಮಾಡಿದ್ದಾರೆ ತಮಿಳಿಗೆ.
ಈಗ ಆಯ್ತಲ್ವಾ? ಈ ತಮಿಳು ವಾಹಿನಿಯನ್ನ ಕರ್ನಾಟಕದಲ್ಲಿ ಇರೋಂಥ ಅವಶ್ಯಕತೆ ಇಲ್ಲ. ನಿಮ್ಗೆ ಏನಾರ ಆ ಥರ ಇದ್ರೆ ಹೋಗಿ ಚೆನ್ನೈ ನಗರದಲ್ಲಿ ರಾಜಾರೋಷ ಮಾಡ್ಕೊಬಹುದು. ಕರ್ನಾಟಕದಲ್ಲಿ ಇದ್ಮೇಲೆ ನಿಮ್ಮ ವಾಹಿನಿ ಕನ್ನಡ ಆಗಿದ್ರೆ ಮಾತ್ರ ಇಲ್ಲಿ ಇರ್ಬೇಕು, ಇಲ್ಲ ಅಂದ್ರೆ 15 ದಿವಸ ಟೈಮು. ನಿಮ್ಮ ವಾಹಿನಿ ಕಚೇರಿ ನಾವೇ ಹೊಡೆದಾಕ್ತೀವಿ.
ಅಲ್ಲ, ಈಗ ನೀವೇನೊಂದು ಹೇಳಿದ್ರಲ್ಲ, ಕರ್ನಾಟಕದವರು ತಮಿಳ್ನಾಡು ಸೇಲ್ ಮಾಡಿದ್ರು, ತಮಿಳ್ನಾಡು ಸೇಲ್ ಮಾಡಿದ್ರು ಅಂದ್ರು. ಹಂಗಂದ್ರೆ ತಮಿಳ್ನಾಡು ಸೇಲ್ ಮಾಡಿದ್ಮೇಲೆ ನಾವು ಇಲ್ಲಿ ಕನ್ನಡ ಹಾಕ್ಲೇ ಬರಲ್ಲ, ಕನ್ನಡ ಭಾಷೆ ಬಳಸಬಾರ್ದ?
ಕನ್ನಡ ಹೋಗುತ್ತಿಲ್ಲ ಸರ್ ನಮ್ದು.
ಇಲ್ಲ, ಎಲ್ಲಿ ಹೋಗ್ತಿದೆ
ಎಲ್ಲಿ ಹೋಗ್ತಾ ಇದೆ?
ಕರ್ನಾಟಕ ನೀವು ಕನ್ನಡ
ಎಲ್ಲ ಪೂರ್ತಿ ತಮಿಳು.
ನಾವು ಅದಕ್ಕೆ ಬಂದಿರೋದು.
ನಾವೆಲ್ಲ ಅಬ್ಸರ್ವ್ ಮಾಡಿ ಎಲ್ಲ ನೋಡ್ಬಿಟ್ಟೆ ಬಂದಿರೋದು ಇಲ್ಲಿಗೆ ನಾವು.
ಓಕೆ,
ಆಯ್ತಾ? ರಕ್ಷಣಾ ವೇದಿಕೆಯಿಂದ ಮನವಿ ಕೊಡ್ತಾ ಇದೀವಿ.
ಕೊಡ್ತೇವೆ.
15 ದಿವಸದಲ್ಲಿ ಅದು ಬದಲಾವಣೆ ಆಗ್ಬೇಕು, ಇಲ್ಲ ನಿಮ್ ಕಚೇರಿ ಚೆನ್ನೈಗೆ ಎತ್ತಂಗಡಿ ಆಗ್ಬೇಕು.
Okay sir.
ಆಗ್ಲಿಲ್ಲ, ಕನ್ನಡನೂ ಬದಲಾವಣೆ ಆಗಿಲ್ಲ ಅಂದ್ರೆ ನಿಮ್ ಕಚೇರಿಲಿ ಇತ್ತ ಅಂತ ನೀವು ಯೋಚನೆ ಮಾಡ್ಬೇಕು. ಹಂಗ್ ಮಾಡಾಕ್ ಕೊಡ್ತೀವಿ ರಕ್ಷಣಾ ವೇದಿಕೆ.
Okay sir, okay, ನಾವು ಅಪ್ಡೇಟ್ ಮಾಡ್ತೇವೆ.
ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಟ್ಟು, ಕನ್ನಡ ಭಾಷೆ ಗೌರವ ಕೊಟ್ಟು ನಿಮ್ಮ ಚಾನಲ್ ನಡೆಸೋದಾದ್ರೆ ನಡೆಸಿ, ಇಲ್ಲ ಅಂದ್ರೆ ತಮಿಳೇ ಇಟ್ಕೋಬೇಕಾದ್ರೆ.
ಯಾಕೆಂದ್ರೆ ಶಂಕರ ವಾಹಿನಿ ಕನ್ನಡದಲ್ಲಿ ಶುರುವಾದಂತದ್ದು ನಾವೆಲ್ಲರೂ ಕೂಡ ನೋಡಿದೀವಿ.
ಹೌದೌದು,
ಹೌದು.
ಅದಿವತ್ತು ತಮಿಳಿಗೆ ಪರಿವರ್ತನೆಯಾಗಿ 100ಕ್ಕೆ 100ರಷ್ಟು ತಮಿಳಾಗೋದಾದ್ರೆ ಕರ್ನಾಟಕದಲ್ಲಿ ಇದು ಅವಶ್ಯಕತೆ ಇಲ್ಲ.
ಭಾಷಣ ಮಾಡಿ
ಇಲ್ಲಿ ಹೋಗಿ ತಮಿಳ್ನಾಡು ಚೆನ್ನೈಲಿ ಆರಾಮಾಗಿ ಜೀವನ ಮಾಡಿ.
ಕಳಿಸ್ಕೊಡ್ತೀವಿ ಸರ್ ಇದನ್ನ ನಾವು.
ಎಲ್ಲ ಕಳ್ಸ್ಕೊಡಿ.
ಕನ್ನಡಿಗರು ಟಿವಿ ನೋಡ್ತಾವ್ರೆ ಅಂತ ಅರ್ಥ.
15 ದಿವಸ ಕಾಲಾವಕಾಶ ಆಯ್ತಾ?
ಆಯ್ತಾ? ಶೃಂಗೇರಿದೆಲ್ಲ ಎವ್ರಿಡೇ ಕನ್ನಡದಲ್ಲಿ ಹೋಗ್ತಾ ಇದೆ.
ಹೇಳಿ ನಾರಾಯಣಗೌಡರು ಕಳ್ಸಿಕೊಟ್ಟಿದ್ರು, ರಕ್ಷಣಾ ವೇದಿಕೆಯಿಂದ ಬಂದಿದ್ರು ಕೆಲವು ಕಾರ್ಯಕರ್ತರು, ಅವ್ರು ಈ ತರ ಮನವಿ ಮಾಡಿದ್ದಾರೆ.
ಹಾ, ಓಕೆ ಸರ್. Okay sir.
15 ದಿವಸ ಆದ್ಮೇಲೆ ವಾಹಿನಿ ಕನ್ನಡೀಕರಣ ಆಗ್ಲಿಲ್ಲ ಅಂದ್ರೆ ಅವ್ರು ಬಂದು ಬುದ್ಧಿ ಕಲಿಸ್ತಾರಂತ ಹೇಳಿ.